ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾನಿವತ್ತು ಶ್ರೀ ಕೆರೆ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೇನೆ. ಇದು ನಮ್ಮ Guledgudda ಸಮೀಪದಲ್ಲಿ ಒಂದೆರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇ ಇರೋದು. ಇಲ್ಲಿಂದ ನೀವು ವಾಕೇಬಲ್ಲು ಬರ್ಬೋದು, ಹಾಗೆ ಆ ವೆಹಿಕಲ್ ಸಹಿತ ತೊಗೊಂಬರ್ಬೋದು. ಇಲ್ಲಿ ರೋಡ್ ಸಹಿತ ಅವೈಲೇಬಲ್ ಇದೆ. ಇದು ಈ ದೇವಸ್ಥಾನದ ವಿಶೇಷತೆ ಏನಂತಂದರೆ, ಇದು ಗುಡ್ಡದ ಮಧ್ಯದ ಭಾಗದಲ್ಲಿದೆ. ಆನಂತರ ದೇವಸ್ಥಾನದ ಕೆಳಗಡೆ ಮುಂಭಾಗದಲ್ಲಿ ಸುಂದರವಾದಂತಹ ಕೆರೆ ಇದೆ. ಸೊ ಆ ಕೆರೆ ಇರೋದ್ರಿಂದ ಈ ದೇವಸ್ಥಾನ ತುಂಬ ಅದ್ಭುತವಾಗಿಯೇ ಕಾಣುತ್ತೆ ಅಂತಲೇ ಹೇಳ್ಬೋದು. ಒಂದು ನಿಸರ್ಗದ ಮಡಿಲಿನಲ್ಲಿ ಈ ದೇವಸ್ಥಾನ ಇದೆ ಅಂತ ಹೇಳ್ಬೋದು. ಇನ್ನೂ ಯಾರು ಈ ದೇವಸ್ಥಾನಕ್ಕೆ ಬಂದಿಲ್ಲ, ನಮ್ಮ Guledguddaಕ್ಕೆ ಬಂದಾಗ ಇಲ್ಲಿ ಬಂದು ಭೇಟಿ ನೀಡಿ ಶ್ರೀ ಕೆರೆ ವೀರಭದ್ರೇಶ್ವರ ದೇವಸ್ಥಾನವನ್ನು ನೋಡಿ, ದೇವರ ದರ್ಶನವನ್ನು ಮಾಡಿ. ಆನಂತರ ಇಲ್ಲಿ ಕೆರೆ ವೀರಭದ್ರೇಶ್ವರ ದೇವರ ಜೊತೆಗೇನೆ ಇಲ್ಲಿ ಶಿವನ ದೇವಸ್ಥಾನ ಹಾಗೂ ಶ್ರೀ ಕಾಳಿಕಾದೇವಿ ದೇವಸ್ಥಾನವೂ ಇದೆ. ಆಮೇಲೆ ಸುಂದರವಾದ ಆವರಣನೂ ಇದೆ. ಇಲ್ಲಿ ಸುಮಾರು ಜನ ಇಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ಇಲ್ಲಿ ಏರ್ಪಡಿಸ್ತಾರೆ. ಮದುವೆ ಹೀಗೆ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಈ ಒಂದು ಆವರಣದಲ್ಲಿನೇ ಮಾಡ್ತಾರೆ. ಕೆರೆನೂ ನೀವು ನೋಡ್ತಾ ಇರ್ಬೋದು, ಅತಿ ಸುಂದರವಾಗಿ ಕಾಣಿಸುತ್ತೆ. ಇಲ್ಲಿ ಎಲ್ಲ ಫೋಟೋ ಶೂಟ್ಗಳು ಸಹಿತ ನಡೆಯುತ್ತೆ. ಅಷ್ಟು ಸುಂದರವಾಗಿದೆ. ನಮ್ಮ ಒಂದು Guledgudda ಸಮೀಪನೇ ಇದೆ ದೇವಸ್ಥಾನ. ಈ ಕಡೆ ಯಾರಾದರೂ Guledguddaಕ್ಕೆ ಬಂದಾಗ ಮಿಸ್ ಮಾಡ್ಕೋಬೇಡಿ ಅಂತಲೇ ಹೇಳ್ತೀನಿ. ಪ್ರತಿ ಒಂದು ಕಾರ್ತಿಕ ಮಾಸದಲ್ಲಿ ಶ್ರೀ ವೀರಭದ್ರೇಶ್ವರ ಜಾತ್ರೆ ನಡೆಯುತ್ತೆ. ಅದ್ಭುತವಾಗಿ ತೆಪ್ಪೋತ್ಸವ ಇರುತ್ತೆ. ಸೊ ಅದನ್ನು ನೋಡೋಕ್ಕೆ ಒಂದೆರಡು ಕಣ್ಣು ಸಹಿತ ಸಾಲಲ್ಲ, ಅಷ್ಟು ಸುಂದರವಾಗಿ ಆ ಕಾರ್ತಿಕ ಮಹೋತ್ಸವ ಸಹಿತ ನಡೆಯುತ್ತೆ. ಇಲ್ಲಿ ಹಿಂದ್ಗಡೆ ಸಾ ಗುಡ್ಡ ಚೆನ್ನಾಗಿದೆ. ಅಲ್ಲಿ ಸಾಕಷ್ಟು ಜನ ಯೋಗ ಮಾಡುತ್ತಿರುವುದು, ಹೀಗೆ ಅವರ ಒಂದು ವ್ಯಾಯಾಮಕ್ಕೋಸ್ಕರ ಸಾಕಷ್ಟು ಜನ ಬರ್ತಿರ್ತಾರೆ. ಕೆರೆಯಲ್ಲಿ ಸಹಿತ ಸುಂದರವಾದಂತಹ ಕಮಲ ಹೂಗಳು ಸಹಿತ ಇಲ್ಲಿ ಸಿಗುತ್ತೆ. ಸೊ ಯಾರೆಲ್ಲ ಇನ್ನೂ ಈ ಕಡೆ ಬಂದಾಗ ಮಿಸ್ ಮಾಡದೆ ನೋಡಿ ಅಂತ ನಾನು ಕೇಳ್ಕೊತೀನಿ. ಇನ್ನೂ ನಮ್ಮ ಚಾನಲ್ ಯಾರು ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.